ನಾನ್ರಿ ಲಲ್ಲಿ. ಏನ್ ಅಣ್ಣ ನಮ್ಮನ್ ಮರ್ತೇ ಬಿಟ್ರಿ.
ನಂಬರ್ ಗೊತ್ತಾಗಲ್ಲ ಕಣ ನಂಗೆ, ಹಂಗಾಗಿ ಖಂಡಿತ ನಾನು ಕೇಳ್ತಲೇ ಇರ್ತೀನಿ ಯಾವಾಗ್ಲು.
ಯಾರಿಗೆ ಕೇಳ್ತಿರ್ತೀರಾ?
ನಾನು ಯಾರನ್ನ ಕೇಳೋಣ, ನಾನು ಇಲ್ಲಿ ಮನಸ್ಸಿನಾಗೆ ಕೇಳ ಆ ಮಾತು ಮನಸ್ಸಿನಾಗ ಅನ್ಕೊಂತ ಇರ್ತೀನಿ, ನಿಮ್ಗಾಗಿ ಮಾಡ್ತೀನಿ, ಯಾರ್ಯಾರಿಗೋ ಹೋಗ್ತೈತಿ. ಬೇಜಾರ್ ನಾ ಕಟ್ ಮಾಡ್ಲಿಲ್ಲ, ಇದು ಕಿವಿಗೆ ವಾಲ್ ತಗೊಳ್ತೇನ, ಅದಕ್ಕೆ ಕಟ್ಟಾತ ರಂಗರಾಜಣ್ಣ. ಚೆನ್ನಾಗಿದ್ದೀರಾ? ಹುಡುಗರು ಚೆನ್ನಾಗವ, ಎಲ್ಲ ಚೆನ್ನಾಗವ್ರ, ತಂದೆ ಚೆನ್ನಾಗವ್ರ, ಅಕ್ಕರ್ ಚೆನ್ನಾಗವ್ರ?
ಎಲ್ಲ ಚೆನ್ನಾಗವ್ರೆ.
ಹಾ
ಅದೆಲ್ಲ ಸರಿ,
ಓ
ಈ ಮದುವೆ ಟೈಮಲ್ಲಿ ನೀವು ಈ ಥರ ಮಾಡಿರೋ ತಪ್ಪಲ್ವಾ?
ಓ ಏನ್ ಹೇಳಿ?
ಅದೆಲ್ಲ ಮೊಬೈಲಾಗೆಲ್ಲ ಬಂದೈತಲ್ಲ, ಫೇಸ್ಬುಕ್ಕಲ್ಲಿ ಅಲ್ಲೆಲ್ಲ.
ಫೇಸ್ಬುಕ್ ಅಂದ್ರೆ ಅದೇ ಇದು ಆ ಅದು ಇದು ಸಿಂಹ ಕರಡಿಗಳೆಲ್ಲ ಕಡ್ದಾಡೋದು, ಪ್ರಾಣಿ ಹಿಡ್ಕೊಂಡ್ ತಿಂತಾವಲ್ಲ.
ಹ್ಞೂ, ಅದ್ರಲ್ಲೆಲ್ಲ ಬಂದೈತೆ. ಆಮೇಲೆ ನಿಂದು ನಿಮ್ದು ಆಡಿಯೋ ಬರುತ್ತಲ್ಲ ದೊಡ್ಡಬಳ್ಳಾಪುರ ಟ್ರೋಲಲ್ಲಿ, ಅದರಲ್ಲೆಲ್ಲ ಬಂದಿದೆ.
ಹಾ,
ಈ ಮದುವೆ ಟೈಮಲ್ಲಿ ಅವ್ರಿಗೇನ ಕಿವಿಗೆ ಬಿತ್ತು ಅಂದ್ರೆ ಮರ್ಯಾದೆ ಇರುತ್ತಾ ಸ್ವಾಮಿ? ಅದ್ಯಾವುದೋ ಅಮ್ಮನ ಮಂತ್ರಾಲಯ ಕರ್ಕೊಂಡು ಹೋಗಿದ್ದೀರಲ್ಲ ನರಸಿಂಹಣ್ಣವ್ರೆ ನೀವು, ಇದು ನಿಮ್ಗೆ ಇದು ಗೌರವ ತರೋ ಥರ ಅಂತ ವಿಷಯನ ಇದು? ಹ್ಮ್ ಹ್ಮ್
ಅಲ್ಲಲ್ಲ, ಈ ಇವ್ರು ನಮ್ಮ ರವಣ್ಣರು ಅಂತ ಅದೇ ಇವ್ರು ನಮ್ಮ ಫ್ರೆಂಡು, ನಾವು ಎಲ್ಲೋದ್ರು ಜೊತೆಲೆ ಹೋಗೋದು ರವಣ್ಣರು ಅಂತ ಅವರಲ್ಲ, ಅದೇ ನೀವೆಲ್ಲ ಹೇಳಿದ್ರಲ್ಲ ಅವರು, ನಾವು, ನಮ್ಮ ಪಾಪ, ಆಮೇಲೆ ನಮ್ಮ ಅವ್ರ ನಮ್ಮ ರವಣ್ಣರ ಮಗಳು ಎಲ್ಲ ಜೊತೆಲಿ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಡು, ಅದೇ ಐದ್ ಮಕ ಐತಲ್ಲ ಅಲ್ಲಿ ಇದು ಕಲ್ಲಾಗ ದೇವಸ್ಥಾನ, ಆ ಅದು ರಾಘವೇಂದ್ರ ಸ್ವಾಮಿ ಅವರು ತಪಸ್ ಮಾಡ್ರ ಜಾಗ, ಪುಷ್ಪಕ ಏನೇನೋ ಅಂತಾರಲ್ಲ, ಓ ಆಗ ಅಲ್ಲೆಲ್ಲ ಹೋಗಿ ಆ ಸ್ವಾಮಿ ಎರಡು ಇವತ್ತು ಇನ್ನ ಕೈ ಕಾಲು ಹೊಡ್ತಾ ಹೋಗಿಲ್ಲ ಸ್ವಾಮಿ.
ಹ್ಮ್ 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 ಹಾ ಹಾ ಹಾ
ಆ ಹಂಗಾಗಿ ನಾವು ಕಾಲ್ ನೋವು ಕಾ ಚಿಕ್ಕದು ಕಾರ ಕಾರ್ ಮಾಡಿದ್ರು ನಮ್ ರವಣ್ಣರು, ಹಂಗಾಗಿ ಮೈ ಕೈ ಹೊಡ್ತಾ, ಆಮೇಲೆ ಮೂಗುರಿ ಆ ಧೂಳು.
ಹಾ ಹಾ ಹಾ
ನಾವೇನ್ ಸಾವ್ಕಾರಲ್ಲ ಹಿಂಗ್ ಹೇಳ್ತಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ.
ಹ್ಮ್, ಗೊತ್ತಾಯ್ತು. ಹಾ, ಆಯ್ತು
ಓ ಹಿಂಗಾಗಿ ಸ್ವಾಮಿ ಖಂಡಿತ ನಾವ್ ಯಾರ ಯಾರನ್ನೂ ಹೋಗಿಲ್ಲ, ಯಾವ ಯೂಟ್ಯೂಬ್ ಇಲ್ಲ, ಯಾತ್ರದ್ದು ಇಲ್ಲ ನಮ್ದು.
ಆಯ್ತು ನರಸಿಂಹಣ್ಣವ್ರೆ, ತಡೀರಿ ಒಂದ್ ನಿಮಿಷ. ಅಲ್ಲ, ಇದ್ ಈ ತರ ಮಾಡ್ಬ ನೀವು ಮಾಡ್ಕೊಳ್ರಿ, ನೀವು ನಿಮ್ ಪರ್ಸನಲ್ ನಾನು ತಲೆ ಹಾಕಲ್ಲ.
ಏ ಇಲ್ಲ ರಂಗರಾಜು, ನನ್ಗೆ ಇದು ನನ್ನ ಸ್ಥಳೀಯ ಒಂದ್ ರೌಟ್ ಅಪರೂಪಕ್ಕೆ ಸಿಕ್ಕಿದ್ರ ನಾನು ಯಾವ್ದೇ ಕಷ್ಟ ಸುಖ ಮಾತಾಡಿ. ಹಾ
ಕಷ್ಟ ರೇ ಸ್ವಾಮಿ, ನಾನು ಮಾಡ್ತಾನೆ ಇರ್ಲಿಲ್ಲ, ನೀವು ಬೇಜಾರ್ ಮಾಡ್ಕೊಂಬೇಡ್ರಿ. ಬೇಕಾದ್ರೆ ನೀವು ಬೇಜಾರ್ ಆಯ್ತು ಅಂದ್ರೆ ಬೇಕಾದ್ರೆ ಕಟ್ ಮಾಡ್ತೀನಿ ಫೋನು, ಗೊತ್ತಾಯ್ತಾ? ಈಗ ನಿಮ್ ತಪ್ಪಿಲ್ಲ ಅಂದ್ಮೇಲೆ ಅಮ್ಮ ಯಾರು?
ರೇ ಸ್ವಾಮಿ, ಅವರು ನಮ್ಮಂಗೆ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ ಬಂದ್ರೆ ಯಾರೋ ಹೆಣ್ಮಕ್ಳು ಹೆಂಗಸರು ಯಾರೋ ತಾಯಂದಿರು ಅವರು ಯಾರೋ ನಮ್ಗೇನ್ ಗೊತ್ತ ಸ್ವಾಮಿ ಅವರು.
ಹಾ,
ನಾವು ಅವ್ರ ನಾವ್ ಅವ್ರ ಏನು ಅನ್ನೋದು ನೋಡಿ, ಇದು ಇವು ತಪ್ಪು.
ರೇ ಸ್ವಾಮಿ,
ಇನ್ನ ಫೋಟೋ ತೆಗಿಸ್ಕೊಳೋದು ನಾವು ನನ್ಗೆ ಅದೇನು ದೇವಸ್ಥಾನಗಳು ಹೋದಾಗ ಫೋಟೋ ತೆಗಿಸ್ಕೊಳೋ ಹುಚ್ಚು ನನ್ಗೆ. ನಾನು ಒಮ್ಮರ್ ನಿಂತವ್ರು ಯಾರ್ ನಿಂತವ್ರು ಒಟ್ನಾಗೆ ನಮ್ಮ ಹುಡುಗರು ಫೋಟೋ ತಕೊಂಡ್ ಹೋಗಿ ಹುಡುಗಿ ನಿಂತ್ಕೊಳೋದು ಅಷ್ಟ್ ಬಿಟ್ರೆ ನಾನು ಯಾರನ್ನು ಕರಿಯಕ್ ನಾವ್ ಯಾರು ಕರ್ಕೊಂಡು ಹೋಗೋಣ ಸ್ವಾಮಿ?
ರೇ ನರಸಿಂಹಣ್ಣವ್ರೆ, ನಿಮ್ ಪಕ್ಕದಲ್ಲೇ ಭು- ಭುಜಕ್ಕೆ ಭುಜ ಟಚ್ ಮಾಡ್ಕೊಂಡು ನಿಂತವ್ರಲ್ರಿ.
ಓ ನನಗೆ ರಂಗಣ್ಣರೇ, ನನ್ಗೆ ಲಾಲೆ ಇದು ಇಪ್ಪತ್ತ್ ಮೂರನೇ ಸಲ ಯಾರೋ ಮಾಡಿರೋದು ನನಗೆ ಇದು.
ಹಾ, ಅಲ್ಲ ನಾನ್ ಕೇಳೋದು.
ನನಗೆ ನಿಮ್ ಅಯ್ಯೋ ಸರಿ, ಇದು ನಾನು ಒಂದ್ ಸ್ವಲ್ಪ ಬಾತ್ರೂಮ್ಗೆ ಹೋಗಿ ಬರ್ತೀನಿ, ಆಮೇಲೆ ಮಾಡ್ತೀನಿ.
ಅಲ್ಲ ಆಯ್ತು ತಡೀರಿ, ನೀವೇನ್ ಮಾಡಕ್ ಹೋಗ್ಬೇಡ್ರಿ. ನಮ್ ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಇವೆಲ್ಲ ಬೇಕಾ ನಿನ್ಗೆ?
ಓ ಏ ಆ ರಾಘವೇಂದ್ರ ಸ್ವಾಮಿ, ಆಮೇಲೆ ಐದ್ ಮಕ್ಕದ ಆಂಜನೇಯ ಸ್ವಾಮಿ, ಇದು ಅದೇ ಬೆಟ್ಟದ ಕಲ್ಲಾಗೈತಲ್ಲ ಅಲ್ಲಿ ಒಂಬತ್ ಕಿಲೋಮೀಟ್ರು.
ಹಾ, ನಿಮ್ ಮಂದೇರು ಪಂಚಮುಖಿ ಆಂಜನೇಯ.
ಓ ಆ ಹಂಗಾಗಿ ದೇವ್ರುಗಳು ನನ್ಗೆ ಏನ ಮಾಡ್ಲಪ್ಪ, ಒಕ್ಕರ್ ಯಾರು, ನಾವ್ಯಾರು, ನಮ್ಗೆ ಯಾರು ಯಾರು ಅವ್ರು ಆ ಕಡೆ ಫೋಟೋ ಅದ್ ದೇವಸ್ಥಾನ ಮುಂದ್ಗಡೆ ಎಲ್ಲ ತೆಗಿಸ್ಕೊಂತಾರೆ, ಧರ್ಮಸ್ಥಳ ತೆಗಿಸ್
ಹಾ, ಅಲ್ಲ ರೀ, ನಿ- ನಿಮ್ ಮನೆಯವ್ರ.
ಮಾಡ್ತೀನಿ ನಾನು ನನಗೆ ಸುಮ್ನೆ ರೇಗಿಸ್ಬೇಡಿ.
ಆ
ಈ ಕರ್ಮ ಇದು ನಮ್ಮನ್ನ ನಾವೇನ್ ಈ ಬಲಗಡೆಗೆ ಎದ್ದೇಳಕ್ ಬಿಡಲ್ಲ ಅವ್ರು ನಮ್ಗೆ. ಆ ಸ್ವಾಮಿ,
ಹಾ ಹೇಳಪ್ಪ.
ಇದು ಯಾವ ಹಾಸ್ಪಿಟ್ಲಿಗೆ ಸೇರಿದ್ ಹೇಳಿ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ.
ಆಸ್ಪತ್ರೆ ಅಲ್ಲ ಕಣ. ಐ ಸುಮ್ಮನೆ I I ಆಡು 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 ಆಡು
ಮಗ ಮಗ ಯಾರೋ ತಿಕ್ಲ ಆಸ್ಪತ್ರೆ ಮಗ ಇವ್ರು ಎಲ್ಲ ತಿಕ್ಲಿ ಹಿಡಿದಿರೋರು, ನನ್ನ ತಿಕ್ಲಿ ಹಿಡಿಸ್ತಾರೆ. ಹ್ಮ್ ಯಾಕೋ ಎಲ್ಲ ತಿಕ್ಲಿಗಳು ಇವ್ರು.
ಅಡ
ಹ್ಮ್ ನನಗೂ ಯಾಕೋ ಅಲ್ಲೇ ತಿಕ್ಲಿ ಹಿಡಿಯಂಗ್ ಕಾಣ್ತೈತಿ.
ಅಡ ಅಡ ಅಣ್ಣ,
ಓ ಹಲೋ
ಕಾಂಗ್ರೆಸ್ ಗಿಡಕ್ಕೆ ಕರ್ಕೊಂಡ್ ಬತ್ತೀಯ ಅಣ್ಣ?
ಸ್ವಾಮಿ, ಇನ್ನ ಮಕ್ಳು ಚಿಕ್ಕವ್ ಸ್ವಾಮಿ, ನಮಗೆ ತಲೆ ಕೆಡಿಸ್ಬೇಡಿ, ಕೈ ಮುಗಿತೀವಿ, ನಮಗೆ ಫೋನ್ ಮಾಡ್ಬೇಡಿ. ಇನ್ನ ಚಿಕ್ಕ ಮಕ್ಳು ಮದುವೆ ಮಾಡ್ಬೇಕು, ಖಂಡಿತ ಫೋನ್ ಮಾಡ್ಬೇಡಿ, ಅಲ್ಲೇ ತಿಕ್ಲಿಡಂಗ್ ಆಗುತ್ತೆ ನನಗೂ.
ಅಣ್ಣ ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ನನ್ನ ಮಗಳು ಮದುವೆ ಫಿಕ್ಸ್ ಮಾಡಿದ್ದೀನಿ. ದಯವಿಟ್ಟು ಯಾವ್ದಾರು ಒಂದೇ ಒಂದು ಆಕಾರ ಪರಂಗಿ ಗಿಡಕ್ಕೆ ನಾನು ಗಿರಾಕಿ ಕರ್ಕೊಂಬರೋಣ. ಅಣ್ಣ ಅಣ್ಣ ಐದು ಗಂಟೆಗೆ ಯಾಕಂದ್ರೆ ಬೆಳಗಿನ ಜಾವ ಹಿಂಗಾಡ್ತಿದೀಯಾ?
ಸ್ವಾಮಿ, ನಾನು ತಿಕ್ಲಿ ಹಾಕಿನ್ನ ಮೊದ್ಲು ಕಮ್ಮಿ ಮಾಡ್ಬಿಡಿ ಸ್ವಾಮಿ, ಯಾಕೋ ಬಿ ಪಿ ರೈಸ್ ಆಗ್ತಾ ಐತ್ ನಂಗೆ.
ಅಲ್ಲ ಅಣ್ಣ, ಬೆಳಗಿನ ಜಾವ ಐದು ಗಂಟೆಗೆ ಯಾಕೆ ಹಿಂಗ್ ಹಿಂಗಾಡ್ತಿದ್ಯಾ ನೀನು?
ಅಯ್ಯೋ, ನಮ್ ಬಲಗಡೆ ತಡೀರಿ ಸ್ವಾಮಿ ಇಲ್ಲ ಆಮೇಲೆ. ಹಾ
ಹಾ
ಹ್ಮ್ ಏನ್ ಮಾಡೋದು, ನಮ್ ನಮಗೂ ಅಲ್ಲೇ ಯಾಕೋ ಜೀವ ಬಡ್ಕಂತ ಇದೆ.
ಅಣ್ಣ ಅಣ್ಣ
ಹ್ಮ್ ಅಲ್ಲ ಸ್ವಾಮಿ ಓ
ನರಸಿಂಹಣ್ಣ, ಯಾಕಣ್ಣ?
ಅವ್ರ ಯಾರು ಪಕ್ಕದಾಗಿರೋದ್ನ ಒಂದ್ ಸ್ವಲ್ಪ ಗಡಿ ಕೆಲ ಕಳಿಸ್ ಸ್ವಾಮಿ. ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಇರೋದು ನೀವು?
ಅಣ್ಣ
ಯಾವ ಹಾಸ್ಪಿಟ್ಲಲ್ಲಿ ಇರೋದು?
ನಾನು ವಿಧಾನಸೌಧದಲ್ಲಿ ಇರೋದು.
ಓ ಹೋ ಹೋ, ಅಲ್ಲೇ ಮಗ ಇದು ಸೀನಿಯರ್ ತಿಕ್ಲೂರು ಅದು ಸಂಸಾರನ ಪಂಸಾರನ ಬಿಟ್ಟಿಲ್ಲ ಅಂದ್ರೆ ಅದು
ನಾನು ವಿಧಾನಸೌಧದಲ್ಲಿ ಇನ್ನೂ ಮನೆ ಕಂಡಿದ್ದೀನಿ. ಬಾಕ್ಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟವ್ರೆ ವಿಧಾನಸೌಧಕ್ಕೆ.
ಯಾ ನನ್ನ ಮಗ ಕೊಟ್ಟ ನಂಬರ್ ತಾಯಿನ ಹಾಕಿ. ಹ್ಮ್
ಹಲೋ
ಮನೆಗಿನಿಂದ ಆಚೆ ಇಟ್ಟು ಶರಣ ಆಗ್ತಾರೆ. ಹ್ಮ್ ಯಾರು
ಅಣ್ಣ ಅಣ್ಣ ರಾತ್ರಿ ಎಲ್ಲ ಕರೆಂಟೇ ಇಲ್ಲ ಕಣಣ್ಣ ನಮ್ಮ ಮನೆಗೆ ವಿಧಾನಸೌಧದಲ್ಲಿ.
ಸ್ವಾಮಿ ಸ್ವಾಮಿ
ನಮ್ಮ ಮನೆ ವಿಧಾನಸೌಧ ಈಗ.
ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಮನೆನಾ?
ಹ್ಞೂ, ನಮ್ಮ ಮನೆ ವಿಧಾನಸೌಧ ಕಣಣ್ಣ. ಅಲ್ಲಿ ಬಾಂಬೆಲಿ ಐತಲ್ಲ ವಿಧಾನಸೌಧ,
ಪರಂಗಿ ಪರಂಗಿ ಗಿಡ
ಪರಂಗಿನ ಗಿಡ ವಿಧಾನಸೌಧದ ಪಕ್ಕದ ನಮ್ದು ಹಿಂದ್ಗಡೆದೇ ಎಲ್ಲ ನಮ್ದೇನೆ ಅದು.
ಖಂಡಿತ ಖಂಡಿತ ನನಗೂ ಹುಚ್ಚಿಡಿತೈತಪ್ಪ.
ಅಣ್ಣ ಮಾತಾಡೋಣ ಜೋರಾಗಿ ನೀನು.
ಏ ಇನ್ನ ಇಲ್ಲೆಲ್ಲ ಇದೆಲ್ಲ ಸೊಳ್ಳೆ ಅಂತ ಗೂಡಿಸ್ಕೊಂಡ್ ಕುಂತವ್ರಿ ಇಲ್ಲಿ ನಮ್ಮನ್ನ ಮಕ್ಕಳು ಬಿಡ್ತಾರೆ.
ಅಣ್ಣ ಚಳಿ ಆಲೆ ಮಧ್ಯಾಹ್ನ ಮೂರು ಗಂಟೆ ಆಯ್ತಲ್ಲ ಅಣ್ಣ.
ಓಹೋ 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 ಇದು ಖಂಡಿತ ಹುಚ್ಚು ಆಸ್ಪತ್ರೆ ಕಾಣ.
ಯಾಕಣ್ಣ
ಚಿಕ್ಲಿಡು ಸರ್ಕಳ ಮಗ
ಯಾಕಣ್ಣ ಹಿಂಗಾಡ್ತಿದ್ಯಾ?
ಪರಕೆ ಕಸ ಗುಡ್ಸ ಪರಕೆ ತಗೊಂಬರ್ತಾರ ನಮ್ಮ ಮನೆಗೆ, ಅದಕ್ಕೆ ಅಣ್ಣ ಖಂಡಿತ ಮಾಡ್ಬೇಡಿ.
ಅಲ್ಲ ಖಂಡಿತ ಮಾಡಲ್ಲ ಅಣ್ಣ. ಈಗ ಏನು ಟ್ರಕ್ಕಿದ್ ನೀವು?
ಹ್ಮ್ ಯಾಕೋ ತಲೆ ಸುತ್ತ ಆಗುತ್ತೆ, ಪಕ್ಕ ಪಕ್ಕ ನಗಂಗ ಆಗ್ತೈತಿ
ಅಲ್ಲಣ್ಣ, ಮಧ್ಯಾಹ್ನ ಮೂರು ಗಂಟೆ ಆದ್ರೂ ಮನೆ ಕಂಡಿದ್ದೀರಲ್ಲ ನೀವು, ನಿಮ್ಗೇನು ಬುದ್ಧಿ ಐತಾ ಇಲ್ವೋ?
ಎಲ್ಲ. ಈಗ
ಹಾಂ
ಇನ್ನು ಬ ಎಲ್ಲ ಇನ್ನು ಗೂಡಿಸ್ಕೊಂಡು ಅಲ್ಲೇ ಇದು ಹೀರೆಕ್ಕಿ ತಲೆ ಇರ್ತದಲ್ಲ ಈಚ್ಕಂಗ್ ಇಕ್ಕಿಂಗ್ ಕುಂತವ್ರೆಲ್ಲ ನಮ್ಮ ಇದ್ರಾಗ ಗಟ್ಟಿ ಒಳಗೆ.
ಹ್ಞೂ
ಒಬ್ರು ಈಚೆಗೆ ತಲೆ ತೋರಿಸ್ತಾ ಇಲ್ಲ ಕೊರೆಗೆ.
ಹಾಂ ಹಾಂ.
ಮೂರ್ ಗಂಟೆ ಆಯ್ತು ಅಲ್ಲೇ ನಿಮ್ಗೆ?
ಈಗ ಎಷ್ಟು ಟೈಮ್ ಅಣ್ಣ?
ಈಗ ಐದು ಮುಕ್ಕಾಲ ಆರು ಗಂಟೆ ಆಯ್ತು ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ?
ಎಷ್ಟು ಗಂಟೆ ಮಗ? ಹಾ ಆರು ಗಂಟೆ ಇಪ್ಪತ್ತು ನಿಮಿಷ ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ ಅಣ್ಣ?
ಓಯ್ ಇದು ಬಲ್ಗಡಿಕೆ ಎದ್ದಿಲ್ಲ ನಾವು.
ಬೆಳಗ್ಗೆನಾ?
ಹಾಂ
ಹೌದಾ?
ಬೆಳಿಗ್ಗೆ ಅಲ್ದಲ್ಲ ಸಾಯಂಕಾಲ.
ಬೆಳಿಗ್ಗೆನೆ ಬೆಳಿಗ್ಗೆನೆ ಇವಾಗ ಇನ್ನು ಬಲ ಥೋ, ನಮ್ಗೆ ಯಾಕೆ ಕರ್ಮ, ಯಾಕೆ ಕಡೆಗೆದ್ದೆ ಮಗ, ಯಾಕೆ ಕಡೆಗೆದ್ದೆ ನಾನು?
ಅಣ್ಣ ಅಣ್ಣ ಅಣ್ಣ,
ಓ
ಈಗ ಬೆಳಿಗ್ಗೆ ಆರು ಗಂಟೆನಣ್ಣ? ಹಲೋ
ಆರು ಅದೆಷ್ಟು ಹೇಳಿದ್ ಮರ್ತೇ ಹೋತು. ಆರು ಆರು ನಾಲ್ ಎಷ್ಟು ಆರು ಗಂಟೆ ಆಗೈತಿ, ಆರು ಆರು ಗಂಟೆ ಮೇಲೆ ಆಯ್ತು
ಅಣ್ಣ, ನಮ್ಮನೆ ತಾವು ಇನ್ನೂ ಮೂರು ಗಂಟೆ ಅಣ್ಣ ಮಧ್ಯಾಹ್ನ. ಈಗ
ವಿಧಾನಸೌಧದಾಗೆ.
ವಿಧಾನಸೌಧ ನಮ್ಮ ಮನೆ ಅಲ್ಲಿ ಆರು, ಈಗ ಮೂರು ಗಂಟೆ ಟೈಮು.
ಹ್ಮ್
ನಾವು ಅಲ್ಲೇ ಊಟ ಮಾಡ್ತಾಯಿದ್ದೀವಿ ಮಧ್ಯಾಹ್ನದ್ದು. ನೀವು
ಸ್ವಲ್ಪ ನೀವು ಫೋನ್ ನಮಗ್ ಮಾಡ್ದಂಗ ಆಗ್ಬಿಟ್ರೆ ಅಚ್ಚುಕಟ್ಟಾಗಿ ಹೋಗಿ ಬಾತ್ರೂಮ್ಗೆ ಹೋಗಿ ಬರ್ತೀನಿ ನಾನು ಅಷ್ಟೇ.
ಏ ಇಲ್ಲೇ ಹೋಗಿವಂತೆ ಬಾ, ನಮ್ಮನೆಗೆ ಹೋಗಿವಂತೆ ಬಾರಣ್ಣ ಬೆಂಗಳೂರಿಗೆ. ಈಗ ಅಣ್ಣ, ಇನ್ ಈ ನುಗ್ಗೆ ನುಗ್ಗೆಕಾಯಿ ಗಿಡದು ಪರಂಗಿ ಗಿಡದ ಗಿರಾಕಿ ಕರ್ಕೊಂಬತ್ತೀಯಾ?
ಹಲೋ
ಹಲೋ
ನಮ್ದು ನುಗ್ಗೆ ಗಿಡ, ಪರಂಗಿ ಗಿಡ, ದಾ ಇದು ಕಾಂಗ್ರೆಸ್ ಗಿಡ, ದಾಸವಾಳ ಗಿಡ, ಯಾವ ಥರದ ಏನ್ ಥರದ ವ್ಯಾಪಾರನೂ ನಾವು ಮಾಡಲ್ಲ ಸ್ವಾಮಿ.
ಅಣ್ಣ, ಕೊನೆಗೆ ಕಾಂಗ್ರೆಸ್ ಗಿಡ ಕಾಂಗ್ರೆಸ್ ಗಿಡದನ್ನ ಕರ್ಕೊಂಬ, ಮೂಗ್ ಬಟ್ಕ್ ಹೋಗುತ್ತದು ಕಾಂಗ್ರೆಸ್ ಗಿಡದ ಹೂವು.
ನಮಗೆ ಫೋನ್ ಮಾಡಬೇಡಿ.
ಹಾಂ, ಒಳ್ಳೆ ಕಮಿಷನ್ ಕೊಡ್ತೀನಿ ನಿಂಗೆ. ಮಾತಾಡೋಣ ಜಲ್ದಿ ಜಲ್ದಿ.
ಒಂದ ಮಾಡಂಗ ಆಯ್ತು ಹೇಳ್ರಿ, ಒಂದ ಮಾಡ್ಬೇಕು ನಾನು.
ಅಲ್ಲ ರೊಕ್ಕ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತಿ ಇವತ್ತು?
ಯಾ ಕಡೆಗೆ ಇದ್ದೆ ಮಗ ನಾನು?
ಅಣ್ಣ ನರಸಿಂಹಣ್ಣ,
ಮಗ ಅವನು
ನರಸಿಂಹಣ್ಣ,
ಯಾವ ಕಡೆಗೆ ಇದ್ದೆ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ.
ನರಸಿಂಹಣ್ಣ, ಹಲೋ
ಸ್ವಾಮಿ ಪರಮಾತ್ಮ.
ಹಲೋ ಹಲೋ ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತೀಯ ಇವತ್ತು?
ಹಲೋ ಸ್ವಾಮಿ,
ಹ್ಞೂ ಹೇಳಿ.
ಕಾಂಗ್ರೆಸ್ ಗಿಡ ಕಾಂಗ್ರೆಸ್ ಎಲ್ಲ ನೆಲ ಕಟ್ಟಿ ಐತೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟವ್ರೆ.
ಹಾಂ,
ಆ ಇವರು ಇದೆಂತದು ಪರಂಗಿ ಗಿಡದವ್ರು,
ಪರ ಪರಂಗಿನ ಗಿಡದನ್ನ ಕರ್ಕೊಂಬ. ಪರಂಗಿನ ಗಿಡ ವಾಸ್ಕಲ್ಲು ಕಿಟಕಿ ಕದ ಅದಕ್ಕೆಲ್ಲ ಹೋಗುತ್ತೆ. ಪರಂಗಿನ ಗಿಡ, ನುಗ್ಗೆ ಗಿಡ ಅವೆಲ್ಲ.
ಪರಂಗಿ ಗಿಡದಾಗ ಹಾಲು ಬಂದಂಗೆ ಇವರು ಜೆ ಡಿ ಎಸ್ ದೇವ ಇವರು ಕುಮಾರಸ್ವಾಮಿ ಗೋಳಾಡಿ ಗೋಳಾಡಿ ಪರಂಗಿ ಗಿಡ ಎಲ್ಲ ಒಣಗೋಗ್ಯವೆ.
ಹ್ಞೂ, ನುಗ್ಗೆ ಗಿಡ.
ನುಗ್ಗೆ ಗಿಡ ಒಂದ್ ನೇತಾಡ್ತಾ ಐತಿ ಇವರು ಯಡಿಯೂರಪ್ಪರು.
ಹ್ಞೂ.
ಹಂಗಾಗಿನ ಅವ್ರನ್ನೇ ಅವ್ರಿಗೆ ಫೋನ್ ಮಾಡಿ ಕೇಳ್ಬಿಡಿ ಇವರು ಯಡಿಯೂರಪ್ಪರಿಗೆ.
ಏ ನೀನು ಒಳ್ಳೆ ಬಿಸ್ನೆಸ್ ಮ್ಯಾನು, ನೀನು ಕರ್ಕೊಂಬರೇ ಸುಮ್ಮನೆ.
ನಾನು ಒಂದ್ ಸ್ವಲ್ಪ ಬಲಗಡೆ ಗೆದ್ದಕ್ಕೆ ಅವಕಾಶ ಮಾಡ್ಕೊಡ್ತೀರ, ನಿಮ್ಮ ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೀನಿ ನಾನು.
ಏಯ್ ಎಲ್ಲ ಮನೆ ಕೇಳ್ರಿ, ಎಲ್ಲ ಮಧ್ಯಾಹ್ನ ಮೂರು ಗಂಟೆಗೆ ಏನು ಗೆದ್ದಿದ್ದೀರಾ, ಎಲ್ಲ ಮನೆ ಕೇಳಿ.
ಹಲೋ.
ಇದು ಹೆಂಗೆ ಅಂತ ಅಂದ್ರೆ ನೀವು ಖಂಡಿತ ಬೇಜಾರ್ ಮಾಡ್ಕೋಬೇಡಿ.
ಹಾಂ
ಯಾರೋ ಒಬ್ಬ ಗಂಡ ನನ್ನ ಹೆಂಡ್ರ ಯಾವನ್ ತಕನ ಹೋಗ್ತಾಳೆ ಯಾವನ್ ತಕನ ಹೋಗ್ತಾಳೆ ಅಂತಾನ
ಹಾಂ ಹಾಂ
ಯಾವ ಅವಳ ಹಿಂದೆ ಇರೋನಂತೆ,
ಹಾಂ
ಅವಳೇನ್ ಮಾಡೋಳೆ ಅಂತೆ, ಇವನೇನ್ ಮಾಡೋಣಂತೆ, ಎಲ್ಲ ಕತ್ಲಾದ್ಮೇಲೆ ಉಂಡು ಮನಿಕಂತಾರಲ್ಲ,
ಹಾಂ
ಉಂಡು ಮನಿಕಂಡಾಗ ಅವನು ಸೀರೆ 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 ಇರ್ತದಲ್ಲ, ಸೀರೆ ಸೀರೆ ಹುಡ್ದಾರ ಕಟ್ಟಿಗೆ ಮನಿಕಣನಂತೆ, ನಿದ್ ಬಂದಾಗ ಎತ್ಲಾನ ಹೋದಳು ಅಂತ.
ಹಾಂ ಹಾಂ.
ಆ ನಿದ್ ಬಂದಾಗ ಎತ್ಲಾನ.
ಹಲೋ ಅಣ್ಣ,
ಹಲೋ,
ಹೇಳಿ ಅಣ್ಣ.
ಅದೇನ ಈ ಇದು ನೆಂಟ್ರು ಎತ್ಲಾನ ಹೋಗ್ ಹೋಗ್ತಾಳ
ಏನ ಕೇಳಿಸ್ತಾ ಇಲ್ಲ ಅಣ್ಣ ಸರಿಗೆ. ಹಾಂ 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 ಈಗ ಈಗ ಕೇಳಿಸುತ್ತೆ ಹೇಳಿ.
ಜೋರಾಗಿ ಇಲ್ಲಿ. ಆ ಅದೇ ಯಾರ ತಗೊಂಡ್ ಹೋಗ್ತಾರೆ ನನ್ನ ನೆಂಡ್ರು ಅಂತ ನಾವ್ ಏನ್ ಮಾಡೋದಂತೆ,
ಗೊತ್ತಾಯ್ತು, ಅದೇ ಉಡ್ದಾರಕ್ಕೆ ಸೀರೆ ಕಟ್ಕೊಂಡು ಮನೆ ಕಾಣೋದಂತೆ.
ಹಾ ಹುಡ್ದಾರ ಸೀರೆ ಮನೆ ಸೀರೆ ಕಟ್ಟಿ ಮನೆ ಅಂತ ಅವನು ಅವನ್ ಗಂಡ ಬರೀ ಲಂಗಾಗೆ ಹೋಗಾಳೆ ಅಂತ ಅವಳು.
ಹಾಂ ಹಾಂ ಹಾಂ.
ಆಗ ಹಂಗೆ ನಾವು ಚೈನ ಕಟ್ಟಿ ಹಾಕಿರ್ ನೀವು ನಿಲ್ತಾರ ಸ್ವಾಮಿ, ಅಲ್ಲೇ ಕಲ್ತಿರೋ ಬುದ್ಧಿ ಅದ್ ಬಿಡ್ತಾರ ಅವ್ರು ನಿಮ್ ತಂಗಿ.
ಏನಣ್ಣ ಈ ಥರ ಒಬ್ಬ ಇವ್ರ ಮುಂದೆ ಈ ಥರ ಮಾತಾಡ್ತೀರಾ?
ನೀವು ಅಷ್ಟೆಲ್ಲ ಇದು ಮಾಡಿ ಕರ್ಕೊಂಡ್ ಹೋಗಿ ನಾನು ಈಗ್ಲೂ ಅವಳ ಪ್ರಾಣ ಬಿಡ್ತೀನಿ ಅನ್ನಂಗ್ ಗೋಳಾಡಿಗಳು ನಮ್ ತಾವಲೆ.
ಹಾಂ ಹಾಂ.
ಏನು ತಪ್ಪು ಮಾಡ್ದೆ, ಸಾಕಷ್ಟು ತಪ್ಪಾಯ್ತು, ಹಂಗೆ ಹಿಂಗೆ ಅಣ್ಣಾರೆ, ನೀವು ಬಾರಿ ದೊಡ್ಡ ಮನಸ್ಸರು ಹಂಗೆ ಹಿಂಗೆ ಅಂತ ಎಲ್ಲ.
ಅಣ್ಣ, ನಾನು ಇಲ್ಲಿ ತುಮಕೂರಿಗೆ ಬಂದಾಗ ಕೇ ನಮ್ಮೂರಿಗೆ ಬಂದಾಗ ತುಮಕೂರಿಂದ ಕರ್ಕೊಂಬಂದ್ವಲ್ಲ, ಕೇಳಿದೆ ಅಣ್ಣ, ನೀವು ಏನಕ್ಕೆ ನರಸಿಂಹರಾಜು ಅಂತ ಅಷ್ಟೊಂದು ತೊಂದರೆ ಕೊಟ್ಟಿದ್ಯಾ ಅಂತ.
ಓ ಹಾ
ಅವರು ನೋಡೋಕೆ ತುಂಬ ಚೆನ್ನಾಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ, ಒಳ್ಳೆ ಬಾಡಿ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಎಂತೆಂಥ ಫೋಟೋ ಹಾಕ್ತಾರೆ ಗೊತ್ತಾ ಅವರು.
ಹಾ
ಕಿವಿಗೆ ವಾಲೆ ಇಕ್ಕೊಂಡು ಕೈಗೆಲ್ಲ ಉಂಗುರ ಇಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ತಾರೆ.
ಹಾ
ಒಂದು ತಿಂಗಳಾದರೂ ನಾನು ಅವ್ರ ಜೊತೆ ಜೀವನ ಮಾಡಿದ್ರೆ ನನ್ನ ಜೀವನ ಅವತ್ತಿಗೆ ಸಾರ್ಥಕ.
ಹಾ ಹಾ
ಅದಕ್ಕೆ ನಾನು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೆ. ಅವರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ.
ಹಾ
ಅವ್ರ ಜೊತೆ ನಾನು ಒಂದು ತಿಂಗಳು ಸಂಸಾರ ಮಾಡಿದ್ರೆ ಇನ್ನೆಷ್ಟು ಸುಖ ಕೊಡ್ಬೋದು ಅವರು ನನಗೆ ಅಂತ ಹೇಳಿದ್ಲು.
ಸ್ವಾಮಿ ನೋಡಿ, ನೀವೊಬ್ಬ ಅಣ್ಣ ಈ ತರ ಮಾತಾಡ್ಬಾರ್ದು. ಒಟ್ನಲ್ಲಿ ನಾವಂತೂ ಖಂಡಿತ ನಾವು ನಮ್ಗೆ
ಅಲ್ಲಲ್ಲ, ನೀವು ಒಂದು ಸ್ವಲ್ಪ ದಯ ಅಲ್ಲಲ್ಲ ದಯವಿಟ್ಟು ಒಂದು ಸ್ವಲ್ಪ ಟವರ್ ಇರುತ್ತೆ ಬಂದು ಮಾತಾಡಿ ದಯವಿಟ್ಟು. ನೀವು ಏನೇ ಮಾತಾಡಿದ್ರು ನನಗೆ ಕೇಳಿಸ್ತಾ ಇಲ್ಲ, ಗೊತ್ತಾಯ್ತಾ? ನೀವು ಏನೇ ಮಾತಾಡಿದ್ರು ಅದು ವೇಸ್ಟು. ನೀವು ಟವರ್ ಇರುತ್ತೆ ಬಂದು ಮಾತಾಡಲೇಬೇಕು. ನೀವು ಹಂಗಂತೇಳಿ ಒಳಗಡೆ ಕೂತ್ಕೊಂಡ್ರೆ ಕೇಳಿಸೋದಿಲ್ಲ, ಅದು ನನಗೂ ಕೇಳಿಸೋದಿಲ್ಲ.
ಅಲ್ಲ, ಇಲ್ಲಿ ಜನ ಇದಾರೆ ಯಾರೋ ಆಚೆ ಕಡೆ.
ಸರ್. ಜನ ಅಂತಂದ್ರೆ ನೀವು ಹೇಳೋದು ನನಗೆ ಕೇಳಿಸಿದ್ರೆ ಹೋಗ್ಲಿ ಬಿಡಪ್ಪ ಅನ್ಬೋದಾಯ್ತು.
ಹಾ
ನೀವು ನೀವು ಹೇಳ್ತಿರೋದು ನನಗೆ ಕೇಳಿಸ್ತಾ ಇಲ್ಲ, ಅದಕ್ಕೆ.
ಹಾಂ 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 ಬಂದು ಅಲ್ಲೆಲ್ಲ ನಿಮ್ಮ ರೋಡಿಗೆ ಬಂದು ಮಾತಾಡಿ ಸರ್.
ಹ್ಮ್ ತಳಿ ಸ್ವಾಮಿ, ಆಚೆ ಆಚೆ ಕಡೆಗೆ ಬರ್ ಆಚೆ ಕಡೆಗೆ ಬರ್ತೀನಿ ತಳಿ. ಆಯ್ತು ಸರ್.
ಹಂಗೆ ಮಾತಾಡ್ಕೊಂಬನ್ನಿ,
ಸ್ವಾಮಿ ನೋಡಿ, ಹೇಳೋದರೆ ತೋಳ್ದು.
ಈಗ ಅಲ್ಲಿ.
ಹ್ಮ್ ಹೇಳೋದರೆ ತೋಳ್ದೆ ತೆಗ್ದಿದ್ದು ಕೇಳ್ತಲ್ಲ ಮಗ.
ಜಲ್ದಿ ಬನ್ನಿ ಸರ್, ಒಂದು ಸ್ವಲ್ಪ ಫ್ಯಾಕ್ಟ್ರಿ ಹತ್ರ.
ಏನ್ ಸ್ವಾಮಿ?
ಅಲ್ಲ, ಅಲ್ಲಿ ವರ್ಕರ್ಸು ಕಾಯ್ತಾ ಇದ್ದಾರೆ ಫ್ಯಾಕ್ಟ್ರಿ ಹತ್ರ.
ಅಯ್ಯೋ, ವರ್ಕರ್ಸು ಅವರೇ ನಿಮಗೆ ಜೀವನ. ಇವ್ರೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಕೆಲಸ ಕಾರ್ಯದ ಕಡೆಗೆ ನೋಡ್ಕೊಂಡು ನಿಮ್ದು ಏನ್ ನಿಮ್ ಜೀವನ ನೋಡ್ಕೊಳ್ರಿ.
ಅಲ್ಲಲ್ಲ ಅಣ್ಣ, ನಾನು ಹೇಳಿದ್ನಲ್ಲ, ನಾನು ಕೇಳಿದ್ದೆ, ಅದೇ ಹೇಳಿದ್ಲ, ನಾನು ನಿಮ್ಗೆ ಹೇಳದ್ನಲ್ಲ, ತುಂಬ ಚೆನ್ನಾಗಿದ್ದಾರೆ, ಒಡವೆ ಎಲ್ಲ ಹಾಕಂತಾರೆ ಅವರು, ಕಿವಿಗೆ ವಾಲೆ ಹಾಕೊಂಡು ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಕೂಲಿಂಗ್ ಗ್ಲಾಸಲ್ಲಿ ಹಾಕೊಂಡಿರ್ತಾರೆ, ಚೆನ್ನಾಗಿ ಅವ್ರೆ.
ಹಾ ಹಾ
ಅಂಥವ್ರ ಜೊತೆ ಸಂಸಾರ ಮಾಡಬೇಕು ಅಂತ ನನಗೊಂದು ತಿಂಗಳನ ಆಸೆ ಆಗೈತೆ, ಅವ್ರ ಜೊತೆ ಒಂದು ತಿಂಗಳನ್ನ ಸಂಸಾರ ಮಾಡೇಬೇಕಣ, ಅದೊಂದು ಅವಕಾಶ ಮಾಡಿಕೊಡು ಅಂತ ಕೇಳಿದ್ರು.
ಹಾ ಇಲ್ಲ ಸ್ವಾಮಿ, ನಾ ನಮ್ಗೆ ಏನಕ್ಕೆ ಅಣ್ಣ, ಏನಕ್ಕೆ ನಾವು ಅವೆಲ್ಲ ನಮ್ಗೆ ನಮ್ಗೆ ಏನಕ್ಕೆ ಬೇಕಾವೆಲ್ಲ?
ಹಾಂ
ಹ್ಮ್
ಹಾಂ
ಈಗ ಮನೆಗಳಿಗೆಲ್ಲ ಗೊತ್ತಾದ್ರೆ ನಮ್ಗೇನು ಜನ ಏನಂತಾರೆ, ಸಮಾಜ ಏನಂತದೆ,
ಕರೆಕ್ಟ್ ಕರೆಕ್ಟ್.
ಸಮಾಜ ಏನಂತದೆ.
ಸಮ ಮತ್ತೀಗ ನಾನು ಅದು ಕೇಳಿದೆ ಅಣ್ಣ, ಅದೇ ಸೇಮ್ ಪಾಯಿಂಟ್ ನಾನು ನಿಮಗೆ ಕೇಳಿದೆ.
ಆಮೇಲೆ ಆಯ್ತು, ತಿಂಡಿ ಆಯ್ತು, ತಿಂಡಿ ಆಯ್ತಾ? ಹಾ, ಏನು ಇದನ್ನ ಇದು ಮರ ಕುಯ್ತೀರಾ? ಕುಯ್ದು ಬಿಡ್ರಿ ಸರ್, ಕುಯ್ದು ಬಿಡಿ ಎಲ್ಲ.
ಹಲೋ
ಇದು ಹಳ್ಳಿ ಮರ, ಮಳೆ ಬಂದಾಗ ತೊಂದ್ರೆ ಆಗುತ್ತೆ, ಕುಯ್ದು ಬಿಡ್ರಿ.
ಹಲೋ
ಹಲೋ
ಸರ್, ನಾನು ನಿಮಗೆ ಆ ಥರನೇ ಕೇಳಿದೆ, ಸಮಾಜದಲ್ಲಿ ಕೆ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತನಮ್ಮ ಹಂಗೆ ಹಿಂಗೆ ಅಂತ.
ಅದನ್ನು ಕುಯ್ದು ಬಿಡ್ರಿ ಇವ್ರೆ.
ಅಯ್ಯೋ.
ಆ ಕಡೆ ಆ ಕಡೆ ಆ ಕಡೆ ಕುಯ್ದು ಬಿಡ್ರಿ.
ಓಯ್ ಆಯಾ ಬ್ರೋ, ಇವನು ಯಾವನ ಇವನು?
ಹ್ಮ್
ಹಲೋ
ಹಲೋ
ರೇ, ಮಾತಾಡ್ರಿ ರೇ, ನಾನು ನಿನಗೆ ಫೋನ್ ಮಾಡಿರೋದು.
ಏನು ಒಡೆಗಳನ್ನ ಏನ್ ಮಾತಾಡ್ತೀರ ಸ್ವಾಮಿ ನೀವು? ನಿಮ್ಮ ಸಂಸಾರ ನೋಡ್ಕೊಳ್ಳಿ ನೀವು.
ಅಲ್ಲ ರೀ ಸ್ವಾಮಿ, ನಾನು ಆ ಥರ ಕೇಳಿದೆ, ಹಂಗಂದಿದ್ಕೆ ಮತ್ತೀಗ ಅವರು ಮೂರು ಜನ ಮಡಿಕೊಂಡಾರ, ಲಲಿತಮ್ಮನ್ನ, ಶಾರದಮ್ಮನ್ನ, ಅವ್ರು ಎಂತೆಂಥವ್ರನ್ನ.
ಹಾ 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 ನಿಮ್ಮ ಸುಮ್ಮನೆ ಎಲ್ಲಿ ಹೋದ್ರು ಬರೀ ಇವೇ ಸರ್. ಅದನ್ನ ಬಿಟ್ಬಿಡಿ, ಅದು ಅದು ಕೆರೆಯಿಂದ ಕೊಯ್ರೋ ನೀರು ತಿರ್ಗಾ ಒಳಗೆ ಬರ್ತದೆ, ಕೆರೆ ಒಳಗೆ.
ಅಲ್ಲಲ್ಲ ಸಾರ್, ನಾನು ಅವ್ರಿಗೆ ಆ ಥರ ಕೇಳಿದ್ಕೆ ಅವರು ಈ ಥರ ನನ್ನ ಮೇಂಟೈನ್ ಮಾಡಲಿ ಒಂದು ತಿಂಗಳು, ಅವ್ರು ನೋಡೋಕೆ ದಪ್ಪ ಇದಾರಲ್ಲ, ಅವ್ರ ಸಾಮಾನ್ಯ ಎಷ್ಟು ದಪ್ಪ ಐತೆ ನಾನು ನೋಡಬೇಕು ಅಂತ ಅಂದ್ಲು ಅವಳು, ಅದಕ್ಕೇನೆ.
ಹಾ ಇವನೇ ಇವನು ಅವರು ಏನಂತಾನ ನಮ್ಮ ಮಗ ಇವನು. ಸ್ವಾಮಿ, ಅದನ್ನ ಬಿಟ್ಬಿಡಿ, ಅದು ಕೆರೆಯಿಂದ ಕೊಯ್ರೋ ನೀರ್ ಕೆರೆ ಬರುತ್ತ
ಅಲ್ಲ ಸರ್, ಇಲ್ಲ ಇಲ್ಲ ಬರಲ್ಲ, ಖಂಡಿತ ಬರಲ್ಲ.
ಮತ್ತೆ ಅದು ಯಾವಾಗ್ಲ ಏನೋ ಆಗೈತವೆಲ್ಲ ಘಟನೆಗಳವೆಲ್ಲ ಹಿಂದಕ್ಕೆ ತಿರ್ಗಾ ರಿಪೀಟ್ ಮಾಡೋದೇನೈತೆ?
ಅಲ್ಲ ಸರ್, ಅವರು ಏನಕ್ಕೆ ಆಸೆ ಪಟ್ಟಿದ್ದಾರೆ ಗೊತ್ತಾ?
ಹಾ
ನೀವು ತುಂಬ ಚೆನ್ನಾಗಿದ್ದೀರ, ಸುಖ ಕೊಟ್ಟಿದ್ದೀರಲ್ಲ ಒಂದು ವಾರ ಅವಳಿಗೆ, ಆ ಸುಖ ತಿರ್ಗಾ ಅನ್ಭವಿಸ್ಬೇಕು ಅಂತ.
ಓ ಆ
ನೀವು ಒಂದ್ ವಾರ ಸುಖ ಕೊಟ್ರಂತಲ್ಲ ಅವಳಿಗೆ.
ಇಲ್ಲ ಸ್ವಾಮಿ, ಸತ್ಯವಾದ ಸುಳ್ಳು ಅವೆಲ್ಲ.
ಏನು
ಸುಳ್ಳು ಅವೆಲ್ಲ, ಸುಖ ಕೊಟ್ರ ಪಕ್ಕ ಕೊಟ್ರದೆಲ್ಲ ಸುಳ್ಳು.
ನೀವು ಸುಖ ಕೊಟ್ಟಿಲ್ಲ ಅವಳಿಗೆ?
ಇಲ್ಲ ಇಲ್ಲ ಸ್ವಾಮಿ.
ಅವಳು ನಿಮಗೆ ಕೊಟ್ಟವಳಂತೆ.
ಸರಿ, ನೀವೇನ್ರಿ ಮಾತಾಡ್ತಾ ಇರೋದು ನೀವು?
ಸರ್ ಕರೆಕ್ಟಾಗಿ ನೀವು ದೇವ್ರ ಮೇಲೆ ಆಣೆ ಮಾಡಿ ಹೇಳಿ ನೀವು ನಾನು ಅವಳಿಗೆ ಕೇಯ್ದಿಲ್ಲ ಅಂತ.
ಹಾ ಅಲ್ಲ ಸ್ವಾಮಿ, ನಾವು ಇದು ನೀವು ಸ್ವಂತ ಅಣ್ಣ ಆಗಿ ಮಾತಾಡ್ತಾರ, ಎಲ್ಲ ಸುಟ್ಟಾಕದ್ ಬಿಟ್ಟ ಅವಳನ್ನ.
ಅಲ್ಲ ಸರ್, ನೀವು ಅವಳಿಗೆ ಮುಟ್ಟಿಲ್ವಾ?
ಏ ನಾವು ಅವ್ರ ಮಕನೇ ನೋಡಿಲ್ಲ ರೀ ನಾವು.
ಮತ್ತೆ ಈಗ ಮಾಡಿದಿರಂತಲ್ಲ ಸಚ್ಚ, ಎಗ್ರಿ ಎಗ್ರಿ ಮೂರ್ ಮೂರ್ ಸರಿ ಮಾಡಿರಂತೆ ಒಂದ್ ದಿವಸಕ್ಕೆ.
ನೀನ್ ಎಷ್ಟು ಜನ ಕೊಟ್ಟು ಯಾರು ನನ್ನ ಮಗಿರುವ ತಲೆ ನನ್ನ ಮಗಿದ್ದ ಇದು.
ಹಲೋ
ಹಲೋ ಸ್ವಾಮಿ.
ಹಲೋ ಸರ್, ನೀವು ಒಂದ್ ನೈಟ್ ಬಂದ್ರೆ ಕುಡ್ದ್ಬಿಟ್ಟು ಮೂರ್ ಮೂರ್ ಸರಿ ಮಾಡ್ತಿದ್ರಂತಲ್ಲ.
ಹಾ ಎಲ್ಲಿ ಎಲ್ಲಿ ಮಾಡ್ತಿದ್ದೆ ಹೇಳಿ?
ಅದೇ ಅವ್ರ ಮನೆಗೆ ಹಾಕೊಂಡ್ ಚೆನ್ನಾಗಿ ಕೇಯ್ದಿದಂತಲ್ಲ ಅವಳಿಗೆ.
ಹಾ
ಎರಡ್ ಸರಿ.
ಸ್ವಾಮಿ, ಅವ್ರನ್ನ ನಾನು ನೋಡು ಇಲ್ಲ. ಅದು ಅದು ನೀವೆಲ್ಲ ಹೇಳ್ತಕ್ಕ ಮಾತುಗಳೆಲ್ಲ ಸುಳ್ಳು.
ಹಾ ಹಾ
ಕುಡ್ದು ಕುಡ್ದೋ ಪಡ್ದು ಎಲ್ಲಾನ ಬಸ್ ಸ್ಟ್ಯಾಂಡ್ ಯಾರನ್ನ ಮುಟ್ಟಿರ್ಬೋದು ಬಿಟ್ರೆ ನಾನು ಈ ಅವಾಗೆಲ್ಲ ಕಟ್ಟಾಡ್ಕೊಂಡು ಅಪ್ಪ ಅಮ್ಮ ಗುಟ್ಟಿ ಮಾತಾಡ್ಬೇಕು.
ಹಾ ಹಾ
ನಾವು ಇದುವರೆಗೆ ಅವ್ರ ಮಕನೇ ನೋಡಿಲ್ಲ ನಾವು. ಎಲ್ಲ ಕುಡ್ಗಡ್ಗೆ ಅಂದಾಗ ಏನ ಹೆಚ್ಚು ಕಮ್ಮಿ ಆಯ್ತೇನೋ ಅದ್ ಬಿಟ್ರೆ.
ಅಲ್ಲಲ್ಲ, ಅವಳು ಅದೇ ಹೇಳಿದ್ದು,
ಹ್ಮ್
ನೀನು ಫುಲ್ಲು ಬಟ್ಟೆ ಬಿಚ್ಚಾಕು, ನಾನು ಬಿಚ್ಚಾಕ್ತೀನಿ, ಇಬ್ರು ಹಂಗೆ ಹಿಂಗೆ ಅಂತ ಹೇಳಿ.
ನಿಮ್ಮ
ಆ ಹಲೋ ಹಲೋ
ಅಣ್ಣ ಅಣ್ಣ ನೀವು ಯಾರೋ ಯೋಗ್ಯವಾಗಾರು ಅಂತಿದ್ದೆ, ನೀವು ಸರಿ ಇಲ್ಲ ಬಿಡಿ, ಈ ತರ ಮಾತಾಡ್ತಾರ ಒಬ್ಬ ಅಣ್ಣಾಗಿ.
ಅಲ್ಲ ಅಲ್ಲ, ನಂಗೆ ನಾವು ಯಾರು ಗೊತ್ತಾ?
ಹಾ
ನಾವು ಶಿಲ್ಪರ್ ಮನೆಯವರು.
ಓ ಅವ್ರ ಯಜಮಾನ್ರ
ಹ್ಞೂ
ಕೊಡ್ತೀರಾ ಅವ್ರ ಕೈಗೆ ಒಂದ್ ಔಟು?
ಯಾರು? ದಾವಣಗೆರೆ, ಕೊಪ್ಪಳ, ರಾಯಚೂರು, ಮೈಸೂರು, ಚಿತ್ರದುರ್ಗ, ವಿಜಯಪುರ ಇಲ್ಲಿ ಹತ್ತಿ ಬೆಳೆಯುವ ಜಾಸ್ತಿ ಊರುಗಳವು.
ಹಾ ಹಾ ಹಾ
ಆ ಗೊತ್ತಾಯ್ತಾ? ಅದರಲ್ಲಿ ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ನೀವು ಧಾರವಾಡದಲ್ಲಿ ಜೀವನ ಮಾಡ್ತಿದ್ದೀರೋ, ಹಾವೇರಿ ಜೀವನ ಮಾಡ್ತಿದ್ದೀರೋ, ಮೈಸೂರಲ್ಲಿ ಮಾಡ್ತಿದ್ದೀರೋ, ಚಿತ್ರದುರ್ಗದಲ್ಲಿ ಮಾಡ್ತಿದ್ದೀರೋ, ದಾವಣಗೆರೆಯಲ್ಲಿ ಮಾಡ್ತಿದ್ದೀರೋ, ಕುಲ್ ಯಾವುದೋ ಕಲಬುರ್ಗಿದಲ್ಲಿ ಮಾಡ್ತಿದ್ದೀರೋ, ರಾಯಚೂರಲ್ಲಿ ಮಾಡಿ ಬೆಳಗಾಮಲ್ಲಿ ಮಾಡ್ತಿದ್ದೀರೋ?
ನೀವ್ ಯಾರು ಹೇಳ್ರಿ? ಇದು ನಮ್ಮ ಬಳ್ಳಾಪುರ ಸ್ವಾಮಿ, ಇದು ದಾವಣಗೆರೆ ಅಲ್ಲ ನಮ್ದು. ಇದು ಯಾವ
ಅಲ್ಲ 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 ನಾನು ಹಲೋ ನಾನು ಒಬ್ಬ ಹತ್ತಿ ಮಾರಾಟ ಬೆಳೆಯ ಬೆಳೆಯನ್ನು
ಹಲೋ, ಹಾ
ಬೆಳಗಾವಿ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ಬೆಳಗಾವಿ, ಮೈಸೂರು, ವಿಜಯಪುರ, ಆ ಕಲಬುರ್ಗಿ, ಬೆಳಗಾವಿ ಈ ತರ ಎಲ್ಲ ಊರಲ್ಲಿ ಹತ್ತಿಗಳು ಬೆಳೀತಾರೆ. ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ಅದರಲ್ಲಿ ನೀವು ಯಾವ ಸ್ಥಾನವನ್ನು ಪರಿಚಯ ಮಾಡಿಕೊಂಡು ನೀವು ಮನ ಮನ ನೀವು ಯಾವ ದೀಪದಲ್ಲಿ ಹತ್ತಿಯನ್ನು ಜಾಸ್ತಿ ಬೆಳೀತೀರಾ, ಎಷ್ಟು ಮೂಟೆ ಬೆಳಿತೀರಾ, ಎಷ್ಟು ಕ್ವಿಂಟಲ್ ಬೆಳಿತೀರಾ, ಟ್ಯಾಕ್ಸಿಯಲ್ಲಿ ತುಂಬ್ಕೊಂಡು ಹೋಗ್ತೀರಾ, ಲಾರಿಯಲ್ಲಿ ತುಂಬ್ಕೊಂಡು ಹೋಗ್ತೀರಾ, ತುಂಬ್ಕೊಂಡು ಹೋಗ್ತೀರಾ?
ಓ ಸ್ವಾಮಿ, ನಾವ್ ಯಾರ್ದೇ ನಾವ್ ನಾವ್ ಯಾವ್ದೋ ನಾವು ದೀಪಾವಳಿ ಅಂತ ನೀವ್ ಹೇಳಿದ ಏನು ಬೆಳೆಯರಲ್ಲ ನಾವು, ನಾವೇನು ಇಲ್ಲ.
ಆ ಆ? ಅಲ್ಲ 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 ಅಲ್ಲಲ್ಲ ನೀವೇನು ಬೆಳೆಯೋರು ಅಂತ ಗೊತ್ತು.
ನಮ್ಮ ಕರ್ಮ ಬಸ್ ಹೋತೇನಪ್ಪ. ಇಲ್ಲಿ ಯಾವ್ದು ಇಲ್ಲ ನಮ್ದು ಬಳ್ಳಾಪುರ ಸ್ವಾಮಿ. ನಮ್ಗೆ ಇದು ರಾಗಿ ಪಾಗಿ ಅಷ್ಟೇ, ಒಂದು ತೆಂಗಿನಕಾಯಿ ಅಡಿಕೆ ಗಿಡ ಅವೇ.
ಅಲ್ಲಲ್ಲ
ರೇ ಇವ್ರೆ, ನಮ್ಗೇನು ಮಾತಾಡ್ಸ್ಬೇಡ್ರಿ, ತಲೆ ನಮ್ದು ಸರಿ ಇಲ್ಲ.
ಸ್ವಾಮಿ, ನೀವು
ಆಮೇಲೆ ಆರೋಗ್ಯ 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 ಏರ್ಪೇರಾಗಿದೆ ನಮ್ದು. ಆಮೇಲೆ
ಹಣ ನೀವು ರಾಗಿ ಬೆಳಿತೀರಾ, ತೆಂಗಿನಕಾಯಿ ಬೆಳಿತೀರಾ, ಆ ಭತ್ತ ಬೆಳಿತೀರಾ ಅಲ್ವಾ?
ಓ
ಭತ್ತನು ಕಮ್ಮಿನೇ ಒಟ್ನಾಗೆ.
ಓ ಓ
ತೆಂಗಿನಕಾಯಿ, ಅಡಿಕೆ, ರಾಗಿ ಬೆಳಿತೀರಾ.
ಓ
ತುಂಬಾ ಅತಿ ಹೆಚ್ಚು ಉತ್ಪಾದನೆ ಆಗಿ ಅತಿ ಹೆಚ್ಚು ಬೆಳೆಯನ್ನು ಬೆಳೆಕ್ಕಿಂತ ದೇಶ ಬೆಳಗಾವಿ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ಮೈಸೂರು, ವಿಜಯಪುರ, ಆ, ಬೆಳಗಾವಿ, ಕೊಪ್ಪಳ ಕಂದ್ಮನ್ ಮಾಡ್ಕೊಂಡು ಮಾಡ್ಬರ್ಬೇಕಾದ್ರೆ ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ನೀವು ನೀವು ಬೆಳೆದಾದ್ಮೇಲೆ ಚೀಲಕ್ಕೆ ತುಂಬಿಟ್ಟು ಪ್ಲಾಸ್ಟಿಕ್ ಚೀಲ ತುಂಬ್ತೀರೋ, ಗೋಣಿ ಚೀಲ ಚೀಲಕ್ಕೆ ತುಂಬ್ತೀರೋ, ಆಟ ಆಟೋದಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಟ್ಯಾಕ್ಟ್ರಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಕ್ಯಾಂಟರಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಲಾರಿಯಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಇಲ್ಲ ಮಂಡಿಗೆ ಹಾಕ್ತಿರೋ, ಇಲ್ಲ ನೀವೇ ಕೂತ್ಕೊಂಡು ಮಾರ್ಕೆಟಾಗ ಮಾರ್ತೀರೋ, ಕ್ವಿಂಟಲ್ ಕ್ವಿಂಟಲ್ ಗಂಟ್ಲೆ ಮಾರ್ತೀರೋ, ಕೆಜಿ ಗಟ್ಲೆ ಮಾರ್ತೀರೋ, ಗ್ರಾಮ್ ಗಟ್ಲೆ ಮಾರ್ತೀರೋ?
ಒಂಡೆ ಒಂಡೆ ಬಸ್ ಹೋದ, ಇವ್ರ ಬಸ್ ಹೋದೆಲ್ಲ. ಏ ಆಗ ಬಸ್ ಹೋದ್ ತುಡ್ನೆ ಹೊಡ್ಕೊಂಡು ಹೋದೆ, ಹೋಗತ್ತೆ ಬಸ್ ಹೋದ್ಲು ಸಿರಾಕ್ ಹೋದಂಗ ಆತತ್. ಅಯ್ಯೋ ಏಯ್ ನಮ್ದು ಯಾವ್ದು ಹತ್ತಿರ ನಮ್ಮ ಬಸ್ ಹೋದೆಲ್ಲೋ.